42ನಲ್ಲಿ, 42ರಲ್ಲಿ ಕ್ವಿಟ್ ಇಂಡಿಯಾ ಮೂಮೆಂಟ್ ಏನೋ ಆಯ್ತಲ್ಲ, ಅಲ್ಲೆಲ್ಲ ಹೋಗೋದು, ಆ ಹೆಂಡನೆಲ್ಲ ಚೆಲ್ಲಿಬಿಡೋದು. ಆ ವಿಧಾನಸೌಧದಲ್ಲಿ ಸೇವಾದಳ ಟ್ರೈನಿಂಗು ಮಾಡಿಕೊಂಡಿದ್ದೆ. ನಮ್ಮನ್ನು ಅರೆಸ್ಟ್ ಮಾಡಿಕೊಂಡು ಮೂಮೆಂಟ್ ಏನು ಅಂದರೆ do or die, 6 ತಿಂಗಳು ನಿಮಗೆ ಜೈಲುವಾಸ ಹಾಕ್ಬಿಡ್ತೀವಿ. ಸುಮಾರು 1-1.5 ತಿಂಗಳು ಜೈಲಲ್ಲಿ ಇದ್ವಿ. ಕಾರಣ ಇಷ್ಟೇ, ಅವಕ್ಕೆಲ್ಲ ಹೋದರೆ ಲಂಚಕ್ಕೆ ಕೈ ಒಡ್ಡಬೇಕು.
ಶರಣ್ರಿ ಎಲ್ಲರಿಗೂ. ನಾ ಬಂದೀನಿ ಇವತ್ತ ಕುರಂಕೋಟ ಅನ್ನೋ ಒಂದು ಊರಿಗೆ. ಇಲ್ಲಿ ದೊಡ್ಡ ಕಾಯಪ್ಪ ಅಂತ ಒಂದು ದೇವಸ್ಥಾನ ಇದೆ. ಪೌರಾಣಿಕ ಹಿನ್ನೆಲೆಯಲ್ಲಿ ದೊಡ್ಡ ಕಾಯ ಇರೋದು ಯಾರಿಗೆ, ಬಲಿಷ್ಠವಾದ ಕಾಯ ಇರೋದು ಯಾರಿಗೆ? ಆಂಜನೇಯನಿಗೆ. ಆಂಜನೇಯನಿಗಿರೋ ಇನ್ನೊಂದು ಹೆಸರು ದೊಡ್ಡ ಕಾಯಪ್ಪ ಅಂತ. ಅಂತಹ ಒಂದು ದೇವಸ್ಥಾನ ಇಲ್ಲಿ ಐತಿ. ಇಲ್ಲೊಂದು ತುಂಬಾ ವಿಶೇಷವಾದಂತಹ ಒಂದು ದೇವಸ್ಥಾನ ಇದು. ಅಲ್ಲಿಗೆ ಬಂದೀನಿ.
ಬೆಳಿಗ್ಗೆ ತುಮಕೂರಿಂದ ನಾನು ಹೊಂಟೆ ರೀ. ಈ ತೋವಿನಕೆರೆ ಹೋಗೋ ಬಸ್ಸನ್ನ ಹತ್ಕೊಂಡು ಅಲ್ಲಿಂದ ಜೋಗೇರಹಳ್ಳಿ ಕ್ರಾಸ್ ಅಂತ ಬರ್ತೈತ್ರಿ, ಅಲ್ಲಿಂದ ಇಳಿದು ಅಲ್ಲಿಂದ ಒಂದು ಟ್ರ್ಯಾಕ್ಟರ್ನ್ಯಾಗ ಡ್ರಾಪ್ ತಗೊಂಡು ಈಗ ಕುರಂಕೋಟೆ ಊರಿಗೆ ಬಂದೇನಿ.
ಏನೇನು ಆಚರಣೆಗಳು ನಡೀತವು, ಈ ಕುರಂಕೋಟ ದೊಡ್ಡ ಕಾಯಪ್ಪನ ವಿಶೇಷತೆ ಏನೇನಿದೆ ಅನ್ನೋದನ್ನ ತಿಳ್ಕೊಂಡು ಇಲ್ಲಿಂದ ಇನ್ನೊಂದು ಸುಕ್ಷೇತ್ರ ಸಿದ್ದರ ಬೆಟ್ಟ ಅಂತ. ಸೊ ಅಲ್ಲಿಗೆ ಫಾರೆಸ್ಟ್ ಅಲ್ಲಿ ನಾವು ನಡ್ಕೊಂಡು ಹೋಗೋ ಅವಕಾಶ ಐತಿ. ಇದು ಕುರಂಕೋಟೆ ದೊಡ್ಡ ಕಾಯಪ್ಪ ದೇವಸ್ಥಾನದ ಆವರಣ. ಎಲ್ಲವೂ ಭೋಜನಾಲಯ, ಆಮೇಲೆ ಛತ್ರಗಳು. ಇದು ದೇವಸ್ಥಾನ, ಇದು ದೊಡ್ಡ ಕಾಯಪ್ಪ ಅವರ ಆಂಜನೇಯ ಸ್ವಾಮಿ ದೊಡ್ಡ ಕಾಯಪ್ಪ ದೇವಸ್ಥಾನ. ಇದೆಲ್ಲ ಆವರಣ ತುಂಬಾ ಪ್ರಶಾಂತವಾಗಿ ಐತಿ. ಭೂತಪ್ಪನ ದೇವಸ್ಥಾನ ಐತಿ ನೋಡಿ.
ಇದು ಭೂತಪ್ಪನ ದೇವಸ್ಥಾನ. ಇಲ್ಲಿ ಭಕ್ತರು ಹರಕೆ ರೂಪದಾಗ ಕುರಿ ಕೋಳಿ ಕೊಡ್ತಾರ ಮತ್ತೆ ಅಡಿಗೆನೂ ಮಾಡ್ಕೊಂಡು ಊಟ ಮಾಡಿ ಹೋಗ್ತಾರ. ಅದಕ್ಕಾಗಿ ಛತ್ರದ ವ್ಯವಸ್ಥೆ ಕೂಡ ಐತಿ ಇಲ್ಲಿ. ಆದ್ರೆ ಇಲ್ಲಿರ್ತಕ್ಕಂತ ದೊಡ್ಡ ಕಾಯಪ್ಪಗ್ರೆ ಶುದ್ಧ ಸಸ್ಯಾಹಾರ ನೈವೇದ್ಯನ ನಡೀತೈತಿ. ಸುವರ್ಣಗಿರಿಯನ್ನ ಆಡಳಿತ ಮಾಡ್ತಿದ್ನಲ್ರಿ ಮಾದಿಗ ಅಥವಾ ಮಾದರ ಸಮುದಾಯದ ಕುರಂಗರಾಜ ಈ ಊರನ್ನ ಕಟ್ಟಿದ ಅನ್ನೋ ಕಾರಣಕ್ಕ ಇದಕ್ಕ ಕುರಂಕೋಟೆ ಅನ್ನೋ ಹೆಸರು ಬಂತು ಅನ್ನುವುದು ಜಾನಪದ ಇತಿಹಾಸ ರೀ.
ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು CN ದುರ್ಗ ಹೋಬಳಿ ಕುರಂಕೋಟೆ ಗ್ರಾಮ. ಇದು ನೂರಾರು ವರ್ಷದ ಹಿಂದೆ ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಈ ದೇವರು ಪ್ರಸಿದ್ಧಿಯಾದಂಥ ದೇವರು. ಜನಗಳು ನಂಬಿರೆ ಏನಾದರೂ ಸಹಾಯ ಇಲ್ಲ ದೆವ್ವ ಗಾಳಿ ಇನ್ನೊಂದು ಮತ್ತೊಂದು ಹಿಡಿದಿದ್ರೆ ಬಿಡಿಸೋದು ಇವೆಲ್ಲ ಈ ದೇವರದ ಒಂದು ಕಾರ್ಯಕ್ರಮ. ನಂಬಿದವ್ರನ್ನ ಕೈ ಬಿಡಲ್ಲ. ಇತ್ತೀಚೆಗೆ ಈ ದೇವರು ಪ್ರಸಿದ್ಧಿಯಾಗಿ ಇಡೀ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಹೆಸರಾಗಿ ಸಿದ್ದರಬೆಟ್ಟದಿಂದ ಬಂಡೆ ಮೇಲೆ ಒಂದು ಬಾಲ ಇದ್ದು, ಇಲ್ಲಿ ದೇವಸ್ಥಾನ ಹಿಂದ್ಗಡೆ ಒಂದು ಕಾಲು ಹೆಜ್ಜೆಯನ್ನಿಟ್ಟು ಇಲ್ಲಿ ಒಂದು ನೆಲೆಸಿದ್ದಾನೆ ಆಂಜನೇಯ. ದೊಡ್ಡಕಾಯಪ್ಪ ಅಂತೀವಿ. ದೊಡ್ಡಕಾಯಪ್ಪ ಅನ್ನೋದಕ್ಕೆ ಕಾರಣ, ಈ ಅಪ್ಪನ ನಂಬಿದವ್ರಿಗೆ ಏನಾದ್ರು ಒಳ್ಳೇದು ಮಾಡ್ದ ಬಿಡೋದಿಲ್ಲ ನಂಬಿದ ಮೇಲೆ.
ಇದು ಆಂಜನೇಯ ಸಂಜೀವಿನಿ ಪರ್ವತ ಹೊತ್ಕೊಂಡು ತರುವಾಗ ಒಂದು ತುಣುಕು ಇಲ್ಲಿ ಬಿದ್ದು ಸಿದ್ದರಬೆಟ್ಟದಲ್ಲಿ ಸಂಜೀವಿನಿ ಇದಾಗಿದೆ. ಇಲ್ಲಿ ಆಂಜನೇಯನ ನೆಲೆಸಕ್ಕೆ ಏನ್ ಕಾರಣ ಅಂತಂದ್ರೆ, ಇಲ್ಲಿ ರಾಕ್ಷಸರ ಹಾವಳಿ ಜಾಸ್ತಿ ಇತ್ತಂತೆ. ಹಿಂದೆ ನಮ್ಮ ತಾತ ಎಲ್ಲ ಹೇಳೋರು, ನೆಲೆಸಿ ಬೃಹದಾಕಾರವಾಗಿ ಬೆಳೆದು ಬಂದ ಭಕ್ತಾದಿಗಳಿಗೆ ಒಂದು ಇವ್ರನ್ನ ಕಾಟ ತಪ್ಪಿಸಿ ಅದಕ್ಕೆ ದೊಡ್ಡ ಕಾಯಪ್ಪ, ಬೃಹದಾಕಾರವಾಗಿ ಬೆಳೆದಿರೋದಕ್ಕೆ ದೊಡ್ಡ ಕಾಯಪ್ಪ ಅಂತ ಒಂದು ಹೆಸರು ಬಂದಿದೆ. ಇಲ್ಲಿ ಬಂದ ಭಕ್ತಾದಿಗಳಿಗೆ ನಮ್ಮ ಆಡಳಿತ ಮಂಡಳಿಯಿಂದ ಒಂದು ಇರೋದಕ್ಕೆ ಒಂದು ಇದು ಮಾಡ್ಕೊಡ್ತೀವಿ ರೂಮ್ಗಳನ್ನ. ಯಾವ ತಲೋ 5 ರೂಪಾಯಿ ಬಾಡಿಗೆ ಇಸ್ಕೊಳಲ್ಲ, ಅವ್ರು ಬಂದಿಗೆ ಒಂದು ಸಹಕಾರ ಕೊಡ್ತೀವಿ. ಶನಿವಾರ ಭಾನುವಾರ ಬಂದು ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಸಾಕಷ್ಟು ಜನ ಬಡವ್ರ ಬಗ್ರು ಮದುವೆಗಳು ಮಾಡ್ಕೊಂಡು ಹೋಗ್ತಾರೆ, ಅವ್ರಿಗೆ ನಾವೇನಂತ ಇದಿಲ್ಲ. ಏನೋ ಬಂದು ಭಕ್ತಾದಿಗಳು ಇಂತ ವಾಪಸ್ ಹೋಗೋ ಮಟ್ಟವೇ ಇಲ್ಲ, ಅಷ್ಟು ಜನಕ್ಕೂ ಅನುಕೂಲ ಐತೆ. ಹಾಸ್ಪಿಟ್ಲಿಗೆ ಆಗಲ್ಲ ಅನ್ನೋ ಕಾಯಿಲೆಗಳು ಬಂದು ಇಲ್ಲಿ ನೆಲೆಸಿದೆ. ಮೊನ್ನೆ ಒಂದು ಇದೇ ರೀತಿ ಒಂದು 5 ತಿಂಗಳು ಮಗು ಬಂತು, 4 ಸಾರಿ ಆಪರೇಷನ್ ಆಯ್ತು ಪಕ್ಕೆ ಒಳಗೆ. ಬಂದು ಅಲ್ಲಿ ನಮ್ಮ ಕೇಳ್ಕೊಂಡಾಗ ನಾವು ಇಲ್ಲಿ 9 ದಿನ ಇರ್ರಿ ಅಂತಂದ್ವಿ. ಅವ್ರು 1 ತಿಂಗಳಿದ್ರು ಸರ್. 1 ತಿಂಗಳು ಅದು ಇರ್ತಿದಾಗೆ ಆ ಮಗು ನೋಡಿದ್ರೆ ಅಷ್ಟು ಸಂತೋಷ ಆಗ್ಬಿಡ್ತು ನಮಗೆ. ತಿರ್ಗಿ ಹಾಸ್ಪಿಟ್ಲ್ ಬಾಗ್ಲಿಗೆ ಹೋಗ್ಲಿಲ್ಲ ಅವರು. ಯಾರ ಮೇಲೆ ಮೇಲೆ ಬಂದು ಕುಣಿಯೋದು ಪಣಿಯೋದು ಏನೂ ಇಲ್ಲ. ಅವನು ಇದು ಪ್ರಸಾದ ಕೇಳ್ತಾರೆ, ಆಗಂಗಿದ್ರೆ ಬಲಗಡೆ ಕೊಡು, ಇಲ್ಲಾಂದ್ರೆ ಎಡಗಡೆ ಕೊಡಬಾರ್ದು.
ಆದ್ರ ಇಲ್ಲಿನ ದೊಡ್ಡ ಕಾಯಪ್ಪ ಏನು ಇದಾರ ಅವರಿಗೆ ಒಂದು ಪೌರಾಣಿಕ ಹಿನ್ನೆಲೆನ ಬ್ಯಾರೆ ಐತಿ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम नाम सुखधाम।
ನೋಡ್ರಿ, ದೇವ್ರದ್ದು ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರತಿ ಶನಿವಾರ ಮತ್ತೆ ಭಾನುವಾರ ದಾಸೋಹ ಇರ್ತದೆ ಭಕ್ತರಿಗೋಸ್ಕರ. ಈಗ ನಾನು ದಾಸೋಹ ನಿಲಯ ಅಂತ ಐತ್ರಿ, ಒಳಗಡೆ ಹೋಗ್ತೀನಿ, ಏನೇನು ಅಲ್ಲಿ ಅದ್ರ ಬಗ್ಗೆ ಒಂಚೂರು ಮಾಹಿತಿಯನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನಡ್ರಿ ಸರ್ ಹೋಗೋಣ.
ದಾಸೋಹ. ಹಲಸು ಕಟ್ ಮಾಡ್ತಿದ್ದೀರಾ? ಅಡಿಗೆ ಮಾಡ್ತೀರಾ? ಪ್ರಸಾದಕ್ಕೆ ಹಲಸು ತುಂಬಾ ಯೂನಿಕ್ ಸೆಲೆಬ್ರೇಷನ್ ಇದು. ಲಕ್ಕಿಲಿ ನಾವು ಸ್ವತಂತ್ರ ಹೋರಾಟದ ಬಗ್ಗೆ ಕೇಳಿದ್ವಿ. ಒಬ್ರು ಹೋರಾಟಗಾರರನ್ನ ಇವತ್ತು ನಾನು ಕಣ್ಣಾರೆ ನೋಡುವಂತ ಸೌಭಾಗ್ಯ ನನಗೆ ಸಿಕ್ಕೈತಿ. ಇನ್ನೊಂದು ವಿಶೇಷ ಅಂತಂದ್ರ ಕುರಂಕೋಟೆಯ ಏನು ದಾಸೋಹ ಐತಿ, ದಾಸೋಹ ಸಮಿತಿಗೆ ಅಧ್ಯಕ್ಷರು ಆದಂತ ಶತಾಯುಷಿಗಳು. ತುಂಬಾ ಸಂತೋಷ ಆಯ್ತು ಅವ್ರಂತ ಹಿರಿಯರನ್ನ ನೋಡಿದ್ದಕ್ಕೆ.
ನನಗೆ ಚಿಕ್ಕ ವಯಸ್ಸಿನಿಂದಲೂ ದೇಶಾಭಿಮಾನ ಜಾಸ್ತಿ. ಸದಾ ಆವಾಗಲೇ ನಾನು ಗಾಂಧಿ ಟೋಪಿ ಹಾಕ್ತಿದ್ದೆ. ಇನ್ನು ಮಿಡ್ಲ್ ಸ್ಕೂಲ್ 1ನೇ ತರಗತಿ ಹೋಗುವಾಗಲೇ ಅಲ್ಲಿ ಹೋಗ್ತಾ ಇರಬೇಕಾದ್ರೆ 42ನಲ್ಲಿ 42ರಲ್ಲಿ ಕ್ವಿಟ್ ಇಂಡಿಯಾ ಮೂಮೆಂಟ್ ಏನೋ ಆಯ್ತಲ್ಲ, ಆ ಚಳವಳಿನಲ್ಲಿ ಆ ಟೈಮ್ನಲ್ಲಿ ನಾವೇನು ಮಾಡ್ತಾಯಿದ್ವಿ, ಸ್ಕೂಲ್ಗೆ ಹೋಗ್ಬೇಕಾಗಿದ್ರೆ ಈಗ ಗಲಾಟೆ ಆಗೋದಲ್ಲ, ಆವಾಗ ಈ ಹೆಂಡದ ಅಂಗಡಿಗಳಿರೋದು ಹಳ್ಳಿಗಳಲ್ಲಿ, ಅಲ್ಲೆಲ್ಲ ಹೋಗೋದು, ಆ ಹೆಂಡನೆಲ್ಲ ಚೆಲ್ಲಿ ಬಿಡೋದು, ಅದನ್ನು ಮಾಡಿಕೂಡ್ದು ಅಂತ ಇದು ಮಾಡೋದು, ಹೀಗೆ ಮಾಡೋದು. ಹೆಂಡದ ಅಂಗಡಿಗೂ ಲಾರಿಗಳು ಬರ್ತಾಯಿತ್ತು ಹೆಂಡ ತುಂಬಿಕೊಂಡು. ಆವಾಗ ಈ ಹೆಂಡನೇ ಜಾಸ್ತಿ ಇದ್ದಿದ್ದು. ಆ ಲಾರಿಗೆ ಬೆಂಕಿ ಇಟ್ಬಿಟ್ರು ಒಂದು ಸಾರಿ. ಬೆಂಕಿ ಇಟ್ಟಾಗ ಅವ್ರೇನು ಮಾಡಿದ್ರು, ಅವನ್ನ ನಮ್ಮನ್ನೆಲ್ಲ ಒಂದು ಲಾರಿಲಿ ತುಂಬಿಕೊಂಡು ತೊಗೊಂಡೋಗಿ ಕಾನ್ಕನಲ್ಲಿ ಕಾಡಿಗೆ ಬಿಟ್ಬಿಟ್ಕೊಂಡು ಬಂದ್ವಿ. ಬರ್ತಾ ದಾರಿನಲ್ಲಿ ಜನಗಳು ನಮಗೆ ಬೇಕಾದಷ್ಟು ಪ್ರೋತ್ಸಾಹ ಕೊಡೋರು, ಊಟ ತಿಂಡಿ ಇದಕ್ಕೆ ಜನ ಎಲ್ಲ ಸಪೋರ್ಟ್ ಮಾಡೋರು. ಅಲ್ಲಿಂದ ಬಂದ್ವಿ. ಆಮೇಲೆ ನಾನು ವಿದ್ಯಾಭ್ಯಾಸ ಮುಗಿಸ್ಕೊಂಡೆ. ಆ ವಿಧಾನಸೌಧದಲ್ಲಿ ಸೇವಾದಳ ಟ್ರೈನಿಂಗು ಮಾಡಿಕೊಂಡಿದ್ದೆ. ವಿಧಾನಸೌಧದಲ್ಲಿ ಈಚಿಲು ಮರಗಳನ್ನ ಕಡಿಯೋದು, ನಾನು SLCನಲ್ಲಿದ್ದೆ ಆಗ. ಹೋಗೋದು ಈಚಿಲು ಮರ, ನಾವು ಗುಂಪು ಹುಡುಗರು ಹೋಗೋದು, ಈಚಿಲು ಮರಗಳನ್ನ ಕಡಿಯೋದು, ಇವೆಲ್ಲ ಮಾಡ್ತಿದ್ವಿ. ಅಲ್ಲಿಂದ ಏನು ಮಾಡಿದ್ರು, ನಮ್ಮನ್ನು ಅರೆಸ್ಟ್ ಮಾಡಿಕೊಂಡು ತಗೊಂಡೋಗಿ, ಯಾವುದೋ ಅದು ಮೂಮೆಂಟ್ ಏನು ಅಂದರೆ do or die, ಅಂದರೆ ಮಾಡು ಇಲ್ಲವೇ ಮಡಿ, ಗಾಂಧೀಜಿಯವರ ಒಂದು ಇದಿತ್ತಲ್ಲ, ಆ ಇದ್ರ ಪ್ರಕಾರ ನಾವು ಹುಡುಗರೆಲ್ಲ ಆ ಕೆಲಸಗಳು ಮಾಡ್ತಾಯಿದ್ವಿ. ನಮ್ಮನ್ನು ಅರೆಸ್ಟ್ ಮಾಡಿ ಗೌರಿಬಿದನೂರು ಪೊಲೀಸ್ ಸ್ಟೇಷನ್ನಲ್ಲಿ ಇದು ಮಾಡಿಕೊಂಡು ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಸಾಗಿಸಿದ್ರು. ಚಿಕ್ಕಬಳ್ಳಾಪುರದಲ್ಲಿ ಸ್ವಲ್ಪ ಕಾಲ ಇರ್ತಿದ್ರು. ಇನ್ನು ಕೆಲವು ಕಾಲ ಜನ ಬಂದಂಗೆ ಬಂದಂಗೆ ನಮ್ಮನ್ನು ಖಾಲಿ ಮಾಡೋದು, ಇನ್ನೊಂದು ಕಡೆಗೆ ಹಾಕೋದು. ಕೋಲಾರಕ್ಕೆ ಒಂದು ಸ್ವಲ್ಪ ದಿವಸ ಹಾಕಿದ್ರು. ಆಮೇಲೆ ನಮಗೆ ಜಡ್ಜಿ ತೀರ್ಮಾನ ಕೊಡುವಾಗೆ 6 ತಿಂಗಳು ನಿಮಗೆ ಜೈಲುವಾಸ ಹಾಕ್ಬಿಡ್ತೀವಿ, ಇಲ್ಲ ಇನ್ನಿಂಥ ಗಲಾಟೆಗೆ ಹೋಗಲ್ಲ ಅಂತ ಬರ್ಕೊಟ್ರೆ ಬಿಟ್ಬಿಡ್ತೀವಿ ಅಂತಂದರು. ಒಂದು ಕೆಲವು ಜನ ಎಲ್ಲ ಬರ್ಕೊಟ್ಟು ಹೋದರು, ನಾವು ಹೋಗಲಿಲ್ಲ. ನಾವು ಒಂದು 7-8 ಜನ ನನ್ನ ಫ್ರೆಂಡ್ಸು ನಾವೆಲ್ಲನ ಉಳ್ಕೊಂಡ್ವಿ. ಸುಮಾರು 1-1.5 ತಿಂಗಳು ಜೈಲಲ್ಲಿ ಇದ್ವಿ. ಆಮೇಲೆ ನಮಗೆ ಸ್ವತಂತ್ರ ಬಂದಮೇಲೆ ಬಿಟ್ಬಿಟ್ರು. ಅದು ನಾನು ಓದ್ತಾ ಇದ್ದಂಥ ಹೈಸ್ಕೂಲ್ಗೆ ನನ್ನನ್ನು ಡ್ರಿಲ್ ಟೀಚರಾಗಿ ಅಪಾಯಿಂಟ್ ಮಾಡಿಕೊಂಡ್ರು. NS Hardikar ಅಂತ ಈ ಸೇವಾದಳ ಸಂಸ್ಥಾಪಕರು, ಅವರು ಕೂಡ ನಮ್ಮ ಇದಕ್ಕೆ ಬಂದಿದ್ರು ಅಲ್ಲಿಗೆ. ನಾನು ಎಲ್ಲಿ ಹೋದರೂ ನಾನು ಅಲ್ಲಿದ್ದಾಗ 2 ಕಡೆ ಇದಕ್ಕೆ ಬಂತು, ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಆರ್ಡರ್ಸ್ ಬಂತು, ಹೋಗಲಿಲ್ಲ. ಹೆಲ್ತಿಗೆ ಬಂತು, ಅದಕ್ಕೂ ಹೋಗಲಿಲ್ಲ. ಕಾರಣ ಇಷ್ಟೇ, ಅವಕ್ಕೆಲ್ಲ ಹೋದರೆ ಲಂಚಕ್ಕೆ ಕೈ ಒಡ್ಡಬೇಕು, ಅದು ನಮಗೆ ಇಷ್ಟ ಇಲ್ಲ. ನಮಗೆ ದೇಶಾಭಿಮಾನ, ಏನು ಮಾಡಬೇಕು, ಜನಸೇವೆ ದೇಶ ಸೇವೆ ಮಾಡಬೇಕು, ಇದೇ ನಮ್ಮದು ಮೇಯ್ನ್ ಗುರಿ. ಅಲ್ಲಿಂದ ಹೈಸ್ಕೂಲ್ನಲ್ಲಿ ಡ್ರಿಲ್ ಟೀಚರಾಗಿ ಸ್ವಲ್ಪ ಕೆಲಸ ಮಾಡಿ ಆಮೇಲೆ ಮಿಡ್ಲ್ ಸ್ಕೂಲಿಗೆ ಆರ್ಡರ್ಸ್ ಬಂತು. ಮಿಡ್ಲ್ ಸ್ಕೂಲ್ ಟೀಚರಾಗಿ, ಟೀಚರ್ ಪೋಸ್ಟು ಅದಕ್ಕೆ ಒಪ್ಪಿಕೊಂಡೆ.
ಟೀಚರ್ ಆಗಿ ಮಗ.
ಯಾಕೆ ಒಪ್ಕೊಂಡೆ ಅಂದರೆ, ಮಕ್ಕಳನ್ನು ಒಳ್ಳೆಯ ದೇಶ ಸೇವಕರಾಗಿ ಜನಸೇವೆ ಮಾಡೋ ಮಕ್ಕಳನ್ನು ತಯಾರು ಮಾಡಬೇಕು, ಇದೇ ನನ್ನ ಗುರಿ ಇದ್ದಿದ್ದು. ಆದರೆ ಅಲ್ಲೇನು ಲಂಚ ಪಂಚ ಇಲ್ವಲ್ಲ ಟೀಚರ್ ಪೋಸ್ಟ್ನಲ್ಲಿ, ಹಂಗಿದ್ದಿದ್ದರಿಂದ ಒಪ್ಪಿಕೊಂಡು ಅಲ್ಲಿಂದ ಟೀಚರ್ ಪೋಸ್ಟ್ನಲ್ಲಿ ಮಾಡ್ಕೊಂಡು ಬಂದೆ. ಆಗಾಗ ಜನಗಳನ್ನ ಹುಡುಗರನ್ನ ಸೇರಿಸ್ಕೊಂಡು ಇದ್ರ ಬಗ್ಗೆ ಇದನ್ನು ಸ್ವತಂತ್ರದ ಬಗ್ಗೆ ಎಲ್ಲರ ಬಗ್ಗೆನೂ ಮಾತಾಡ್ತಾ ಇದ್ದೆ, ಹೇಳ್ತಾ ಇದ್ದೆ, ನಡ್ಕೊಂಡು ಹೋಯಿತು.
ಸ್ವತಂತ್ರ ಬಗ್ಗೆ.
ಆಮೇಲೆ ಟೀಚರ್ ಪೋಸ್ಟು ಮುಗಿದ ಮೇಲೆ ನಾನು ಆಮೇಲೆ ಅಲ್ಲಿಂದ ಇದು ನಮ್ಮ ಸ್ವಂತ ಊರು, ಇಲ್ಲಿ ಇರಲಿಲ್ಲ, ಇಲ್ಲಿ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ 2001ರಲ್ಲಿ ದಾಸೋಹ ಪ್ರಾರಂಭ ಮಾಡಿದೆ. ಏನೂ ಇರಲಿಲ್ಲ ಇಲ್ಲಿ. ಸ್ವಾಮಿದೊಂದು ಹಳೆ ಗುಡಿ, ಒಂದು ಭೂತಪ್ಪಂದೊಂದು ಹಳೆ ಗುಡಿ ಬಿಟ್ಟು ಇಲ್ಲಿ ಇನ್ನೇನು ಇರಲಿಲ್ಲ. ಏನೋ ಸ್ವಾಮಿ ಕಣ್ಣು ಬಿಟ್ಟ ಮಾಡ್ತಾ ಆಗ್ತಾ ಆಗ್ತಾ ಎಲ್ಲ ಭಕ್ತಾದಿಗಳು ಸಹಕಾರದಿಂದ ಇದೆಲ್ಲನೂ ಮಾಡ್ಕೊಂಡ್ವಿ. ನಾನು ಯಾರಿಗೆ ಹೇಳೋದು ಇಷ್ಟೇ, ಹುಡುಗರಿಗೂ ಅಷ್ಟೇ, ಜನಗಳಿಗೂ ಅಷ್ಟೇ, do good and be good. ಒಳ್ಳೆಯವನಾಗಿರು, ಒಳ್ಳೇದು ಮಾಡು, ಜನಸೇವೆ ಮಾಡು. ಜನಸೇವೆಯೇ ಜನಾರ್ದನನ ಸೇವೆ. ಅದನ್ನು ಬಿಟ್ಟಿಲ್ಲ. ಅನ್ನದಾನ, ಅನ್ನದಾನಕ್ಕಿಂತ ಇನ್ನೂ ದಾನಗಳೇ ಇಲ್ಲ. ಅತಿ ಶ್ರೇಷ್ಠವಾದ ದಾನ. ಹಸ್ತು ಬಂದವನಿಗಂತೂ ಅನ್ನ ಕೊಟ್ಟರೆ ಅದು ಪರಮಾತ್ಮ ತೃಪ್ತಿ ಪಡ್ತಾನೆ. ಈ ಜೀವಾತ್ಮ ತೃಪ್ತಿ ಪಟ್ಟರೆ ಪರಮಾತ್ಮ ಅವನು ತೃಪ್ತಿ ಪಡ್ತಾನೆ. ಹೀಗಾಗಿ ನಾನು ಈ ಒಂದು ಕಾರ್ಯನ ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಈ ದೇವಸ್ಥಾನ ಸಾಮಾನ್ಯವಾಗಿ ಅದಕ್ಕೆ ಯಾವ ಇತಿಹಾಸವೂ ಸಿಕ್ಕಿಲ್ಲ. ಇದು ಹಿಂದೆ ರಾಮಾಯಣದ ಕಾಲದಲ್ಲಿ ಇದೊಂದು ತಪೋಭೂಮಿಯಾಗಿ, ತಪೋಭೂಮಿ ಅಂದರೆ ಋಷಿಯಾಶ್ರಮ, ಋಷಿಗಳು ತಪಸ್ ಮಾಡ್ತಾ ಇದ್ದಂಥ ಸ್ಥಳ. ಅದಕ್ಕೆ ಈಗಲೂ ಗುರುತು ಏನು ಹೇಳ್ಬೋದು ಅಂದರೆ, ಇಲ್ಲೊಂದು ಕಲ್ಯಾಣಿ ಇದೆ ಆ ಬೆಟ್ಟದ ಬುಡದಲ್ಲಿ. ಬಂಡೆ, ಕೆಳಗೂ ಬಂಡೆ, ಸುತ್ತಲೂ ಬಂಡೆ. ಆ ನೀರು ಅದು ಎಲ್ಲಿಂದ ಬರ್ತದೋ ಗೊತ್ತಿಲ್ಲ. ಋಷಿಗಳು ತಮ್ಮ ಇದಕ್ಕೆ ನೀರಿಗಾಗಿ ಅದನ್ನು ಮಾಡ್ಕೊಂಡಿದ್ರು ಅಂತ ಕಾಣಿಸ್ತದೆ. ಅದು ನಡ್ಕೊಂಡು ಬರ್ತಾ ಐತೆ. ಅಲ್ಲಿ ಇದು ಸಿದ್ಧರ ಬೆಟ್ಟ. ಈ ಬೆಟ್ಟದಲ್ಲೂ ನವಕೋಟಿ ಸಿದ್ಧರು ಈಗಲೂ ತಪಸ್ಸು ಮಾಡ್ತಾ ಇದ್ದಾರೆ ಅನ್ನೋ ಪ್ರತೀತಿ ಇದೆ. ಅಂದರೆ ಇದು ತಪೋಭೂಮಿ ಆದ್ದರಿಂದ ಇಲ್ಲಿ ಇದಾಯಿತು. ಈ ಆಂಜನೇಯ ಸಂಜೀವಿನಿ ಪರ್ವತವನ್ನು ಅದಕ್ಕೋಸ್ಕರ ಏನು ಮಾಡಲ್ಲ, ಪರ್ವತನ ಕಿತ್ತ ಹೊತ್ಕೊಂಡು ಬಂದ. ಆ ಬರ್ತಾ ದಾರಿ ಒಳಗೆ ಏನಾಯಿತು, ಈ ಬೆಟ್ಟದಲ್ಲಿ ಇಲ್ಲೊಂದು ಹೆಜ್ಜೆ ಐತಿ ಆ ಬೆಟ್ಟದ ಮಧ್ಯದಲ್ಲಿ. ಆಮೇಲೆ ಇಲ್ಲೊಂದು ಹೆಜ್ಜೆ ಐತಿ, ಇಲ್ಲಿ ಇದ್ರ ಹಿಂಭಾಗದಲ್ಲಿ ಒಂದು ಸ್ವಲ್ಪ ದೂರದಲ್ಲಿ ಒಂದು ಹೆಜ್ಜೆ ಇಟ್ಟವನ ಸ್ವಾಮಿ. ಹೆಜ್ಜೆ ಇಟ್ಟು ಮುಂದಕ್ಕೆ ಹೋಗೋಣ. ಈ ಋಷಿಗಳು ಏನು ಮಾಡಿದ್ದಾರೆ, ಅಪ್ಪ ನೀನು ಇಲ್ಲಿ ಇರಬೇಕು ತಂದೆ ಅಂತ ಕೇಳ್ಕೊಂಡವ್ರು. ಆಗ ನಾನು ಇಂಥ ಕೆಲಸಕ್ಕೆ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ, ನಾನು ಅಲ್ಲಿಂದ ಬರ್ತೀನಿ, ಯಾವಾಗ ನೀವು ಯಾವಾಗ ಧ್ಯಾನಿಸಿದ್ರು ಇಲ್ಲಿ ಇರ್ತೀನಿ ಅಂತ ಹೇಳ್ತಾನೆ. ಅದರಂತೆ ಆ ಸ್ವಾಮಿ ಇಲ್ಲಿ ನೆಲೆಸಿದ್ದಾನೆ ಅಂತಾರೆ. ಇಲ್ಲಿ ಒಂದು ಕೋಟೆ ಇದೆ, ಕುರಂಗರಾಯ ಅಂತ ಒಬ್ಬ ಪಾಳೆಗಾರ ಇದ್ದ. ಅವನ ಕಾಲದಲ್ಲಿ ಅಲ್ಲಿ ಮೇಲೆ ಕೋಟೆನೂ ಇದೆ. ಬಂದವರಿಗೆಲ್ಲ ಇಲ್ಲಿ ಒಳ್ಳೇದಾಗ್ತದೆ. ಇದು ಸ್ಥಳ ಮಹತ್ವ, ಆಯಪ್ಪನ ಪ್ರಭಾವ. ಮಾತಾಡದೇ ಇರೋರು ಮಾತಾಡಿದ್ದಾರೆ. ಯಾರೋ ಒಬ್ಬ ಬಂದ, 6 ತಿಂಗಳಿಂದ ಮಾತು ನಿಂತೋಗ್ಬಿಟ್ಟಿದ್ಲು. 6 ತಿಂಗಳಿಂದ ಮಾತು, ಆಸ್ಪತ್ರೆಗಳೆಲ್ಲ ಕಡಿಮೆ ಮಾಡಿಕೊಂಡು ಯಾರೋ ಹಿಂಗೆ ಈ ಕಡೆ ಹೋಗು ಅಂತ ಹೇಳಿದ್ರೆ ಬಂದರು. ನಾನು ವಿಚಾರಿಸಿದೆ, ಏನಪ್ಪ ಹೀಗೀಗೆ ಹಿಂಗಾಗೈತೆ ಅಂದರು. ಆಮೇಲೆ ಅಯ್ಯಪ್ಪನ ಧ್ಯಾನ ಮಾಡಿ ಹೇಳಿದೆ, ನೀವು 9 ದಿವಸ ಇಲ್ಲಿರಿ, ಸ್ವಲ್ಪ ಏನು ಅನ್ನೋದು ಗೊತ್ತಾಗ್ತದೆ, ಆಮೇಲೆ ನೋಡೋಣ ಅಂತ. ಅದರಂತೆ 9 ದಿವಸ ಇದ್ದರು. ಸ್ವಲ್ಪ ಸ್ವಲ್ಪ ಇದಾಯಿತು. ಆಮೇಲೆ 21 ದಿವಸ ಹೇಳಿದೆ, 21 ದಿವಸ ಇದ್ದರು. ಆಮೇಲೆ 48 ದಿವಸ ಇದೆ. 48 ದಿವಸಕ್ಕೆ ಒಂದು ಮಂಡಲ. ಅಷ್ಟೊತ್ತಿಗೆ ಚೆನ್ನಾಗಿ ಮಾತಾಡ್ದ, ಮಾತು ಫಸ್ಟ್ ಕ್ಲಾಸಾಗಿ ಮಾತು ಬಂತು ಚೆನ್ನಾಗಿ. ಇನ್ನೊಬ್ಬರು ನಿಮಾನ್ಸ್ನಲ್ಲಿ ಇನ್ನು ಅರ್ಧ ಗಂಟೆ ಉಳಿಯಲ್ಲ, ಇವನು ಎತ್ಕೊಂಡೋಗಿ ಎತ್ಕೊಂಡೋಗು ಅಂತ ಇದು ಮಾಡಿಬಿಟ್ರು ಡಾಕ್ಟ್ರುಗಳು. ಅವರು ನೀನು ಹೆಂಗೋ ಸತ್ತೋಗ್ತಾನಂತ ಎತ್ಕೊಂಡು ಬಂತು, ತಡಿ ನೋಡೋಣ ಅಂತ ಇಲ್ಲಿ ಬಂದರು. ಇಲ್ಲಿಗೆ ಬಂದು ಇಲ್ಲಿ ಉಳ್ಕೊಂಡ್ರು. 3 ದಿವಸಕ್ಕೆ ಎದ್ದು ಪ್ರದಕ್ಷಿಣೆ ಹಾಕಿದ. ಹಂಗೆ ಹಿಂಗೆ ಬಂದವ್ರಿಗೆಲ್ಲ ಒಳ್ಳೇದಾಗ್ತೈತೆ. ನನಗೆ ಒಳ್ಳೇದಾಗಲಿಲ್ಲ ಅನ್ನೋರ್ನೇ ನಾನು ಕೇಳಿಲ್ಲ. ಕೋಲಾರದಿಂದ ಒಬ್ಬ ಹುಡುಗ ಬಂದ, ಈಗ ಎಲ್ಲೋ ಅವನೇ ಅವ್ನು ಬರ್ತಾನೆ. ಕೋಲಾರದಿಂದ ಒಬ್ಬ ಹುಡುಗ, ಅಲ್ಲಿ ವರ್ಷ ಆಯ್ತು ಅವ್ರು ಬಂದು. 4 ವರ್ಷ ಆಗಿತ್ತಂತೆ ಮಾತು ನಿಂತೋಗಿ, ಮಾತು ಇಲ್ಲ, ಕೈಯೇ ಕಾಲು ಹಿಂಗಾಗ್ಬಿಟ್ಟಿದ್ವು ಅವನಿಗೆ. ಆಮೇಲೆ ಎಲ್ಲ ಬೆಂಗಳೂರು ಆಸ್ಪತ್ರೆಗಳನ್ನೆಲ್ಲ ಕಡಿಮೆ ಮಾಡಿ ಕೊನೆಗೆ ಯಾರೋ ಹೇಳಿದ್ರಂತ ಅಲ್ಲಿ ಇಂಥ ಕಡೆಗೆ ಹೋಗು ಒಳ್ಳೇದಾಗ್ತದೆ ಅಂತ ಬಂದರು. ಬಂದು ಇಲ್ಲಿ ಇದ್ಕೊಂಡು ಮಾಡಿಕೊಂಡು ಚೆನ್ನಾಗಾದ. ಈ ಬೆಟ್ಟದಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳು ಸಂಜೀವಿನಿಯೂ ಇದೆ, ಅಂದರೆ ಸತ್ತವ್ರನ್ನ ಬದುಕಿಸ್ತಕ್ಕಂಥ ಸಂಜೀವಿನಿ ಕೂಡ ಈ ಬೆಟ್ಟದಲ್ಲಿ ಇದೆ. ಆದರೆ ಯಾರಿಗೂ ಗೊತ್ತಾಗೋಲ್ಲ ಅದು. ಋಷಿಮುನಿಗಳು ಏನು ಮಾಡ್ತಾಯಿದ್ರು ಅಂದರೆ, ಅವರು ಬಂಗಿ ಸೇರ್ಬೇಕು ಅವರು ಋಷಿಗಳು. ಆ ಬಂಗಿ ಸೇರ್ಬೇಕಾದ್ರೆ ಬಂಗಿಗೆ ತರಿಸ್ಕೋಬೇಕಲ್ಲ, ಆವಾಗ ಬಂಗಾರ ಮಾಡ್ಕೊಳ್ಳೋದಂತೆ. ಏನೋ ಗಿಡಮೂಲಿಕೆ ಅದನ್ನು ತಗೊಂಡು ಇದು ಮಾಡಿಕೊಂಡು ಬಂಗಾರ ಆಗೋದಂತೆ. ಅದನ್ನು ಕೊಟ್ಟು ಕಳಿಸೋದು, ಕೊಟ್ಟು ಕಳಿಸಿ ಇದನ್ನು ಬಂಗಿ ತರಿಸ್ಕೊಂಡು ಅದು ಮಾಡೋದು. ಹೀಗೆ ಋಷಿಮುನಿ ಈಗಲೂ ನವಕೋಟಿ ಸಿದ್ಧರು ತಪಸ್ಸು ಮಾಡ್ತಾ ಇದ್ದಾರೆ ಅನ್ನೋ ಪ್ರತೀತಿ ಇದೆ. ದೊಡ್ಡಕಾಯಪ್ಪ ಅಂತ ಯಾತಕ್ಕೆ ಹೆಸರು ಬಂತು ಈ ಅಪ್ಪನಿಗೆ ಅಂದರೆ, ಹಿಂದೆ ಈ ಹಳ್ಳಿನಲ್ಲಿ ವರ್ಷಕ್ಕೊಂದ್ಸಾರಿ, ಈಗಲೂ ವರ್ಷಕ್ಕೊಂದ್ಸಾರಿ ಜಾತ್ರೆ ಮಾಡ್ತಾರೆ. ಒಂದು ಸಾರಿ ಏನಾಗುತ್ತೆ, ಈ ಊರಿನಲ್ಲಿ ಒಬ್ಬ ಕಡು ಬಡವೆ ಇದ್ಲು. ಆವತ್ತಿನ ಊಟಕ್ಕೂ ಇಲ್ಲ ಆಯಮ್ಮನಿಗೆ.
ಉಟ್ಕೊಂಡಿರೋದೇ ಸೀರೆ, ಇಟ್ಕೊಂಡಿರೋದೇ ಬಟ್ಟೆ, ಬೇರೆ ಇಲ್ಲವೇ ಇಲ್ಲ. ಬೆಳಿಗ್ಗೆ ಹೋಗಿ ಎಲ್ಲ ನಾವು ಒಂದಿಷ್ಟು ಕೂಲಿ ಮಾಡಬೇಕು, ಅವ್ರು ಕೊಟ್ಟಿದ್ದನ್ನು ತಂದು ಜೀವನ ಮಾಡಬೇಕು. ಆದರೂ ದೈವ ಭಕ್ತಿ ಅವಳು, ಇನ್ನೊಬ್ಬರ ಇದಕ್ಕೆ ಆಸೆ ಬಿಡ್ತಿಲ್ಲ, ಏನಿದ್ರು ಅದ್ರಲ್ಲಿ ತೃಪ್ತಿ ಪಡ್ತಾಯಿದ್ಲು. ಇದೇನಾಯಿತು, ಜಾತ್ರೆ ಶುರುವಾದ ಪೂಜೆಗೆ ಬರಬೇಕಲ್ಲ, ಜನಗಳೆಲ್ಲ ಆ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು. ಈ ಅಮ್ಮ ಹೋಗಿ ಯಾರ್ಯಾರನ್ನೋ ಕೇಳಿದ್ಲು, ಒಂದು ಕಾಯಿ ಕೊಡಿ, ನಾಳೆ ಬರ್ತೀನಿ, ನಿಮ್ಮ ಕೆಲ್ಸಕ್ಕೆ ಬರ್ತೀನಿ ಅಂತ. ಯಾರ್ಯಾರೋ ಇಲ್ಲ ಅಂದ್ರಂತೆ. ಕೊನೆಗೆ ಯಾರೋ ಒಬ್ಬ ಮುದುಕ ಕೊಟ್ಟ ಒಂದು ಸಣ್ಣದು ಕಾಯಿ, ಇಷ್ಟಪ್ಪ ಇಷ್ಟೈತಪ್ಪ ಅದು ಸಣ್ಣದು ಕಾಯಿ, ಅದನ್ನು ತಗೊಂಡು ಬಂದರು. ಉಟ್ಕೊಂಡಿರೋ ಬಟ್ಟೆ ಅರ್ಧ ನೀರಿಗೆ ಹಾಕಿ ನೆನೆಸಿ ಹಿಂಡ್ಕೊಂಡು ಅದನ್ನ ಸುತ್ಕೊಂಡು ಇದನ್ನು ನೀರಿಗೆ ಹಾಕೊಂಡು ಈ ಥರ ಮಾಡಿಕೊಂಡು ಬಟ್ಟೆಯನ್ನು ಮಾಡಿಕೊಂಡು, ಆಮೇಲೆ ಒಂದು ಪಾತ್ರೆ ತಗೊಂಡ್ಲು, ಕಾಯಿ ತಗೊಂಡ್ಲು, ಮಾವಿನ ಸೊಪ್ಪು ಬೇವಿನ ಸೊಪ್ಪು ಅದರಲ್ಲಿ ಕಿತ್ತಿಕೊಂಡು ಆರತಿ ಮಾಡೋದಕ್ಕೆ ಬೆಲ್ಲಲ್ಲೈತೆ, ಅಕ್ಕಿಯಲ್ಲೈತೆ, ಏನೈತೆ, ಏನೂ ಇಲ್ಲ. ಆದ್ದರಿಂದ ಅದನ್ನೇ ತಗೊಂಡು ಈ ಜನಗಳು ಇದೇನಿದು, ಇವಳು ಏನೂ ಇಲ್ವಲ್ಲ, ಎಲ್ಲ ತಗೊಂಡು ಬರ್ತಾವಳೆ ಅಂತ ಅಂದ್ಕೊಂಡ್ರು. ಬಂದರು ದೇವಸ್ಥಾನಕ್ಕೆ. ಹಿಂದೆ ಈಗಿನ ಕಾಲದಲ್ಲಿ ಏನು ಆರತಿಗಳು ತಂದರೆ ಅವರಷ್ಟಿಗೆ ಅವರೇ ಬೆಳಕೊಂಡ್ಬಿಡ್ತಾರೆ. ಆ ಹಿಂದೆ ಪೂಜಾರಪ್ಪನೇ ಬೆಳಕು ಕೊಡಬೇಕಾಗಿತ್ತಂತೆ, ಆ ಥರ ಇತ್ತು. ಆಗ ಎಲ್ಲರೂ ಕೊಟ್ಟರು, ಬೆಳಗಿಸಿರು, ಅದೆಲ್ಲ ಆಯಿತು. ಇನ್ನು ಈ ಅಮ್ಮಂದು ಸರ್ತಿ ಬಂತು. ಈ ಅಮ್ಮ ಆ ಕಾಯಿ ತಗೊಂಡು ಪೂಜಾರಪ್ಪನ ಕೈ ಕೊಟ್ಲಂತೆ, ಸ್ವಾಮಿ ಅಂತ ಮನಸ್ಸನ್ನ ಅಂದ್ಕೊಂಡು. ಆ ಪೂಜಾರಪ್ಪನವ್ರ ಕೈಗೆ ಹೋಗ್ತೇನೆ ಈಗ ಇಷ್ಟಪ್ಪ ಆಯ್ತಂತೆ ಕಾಯಿ. ಆಮೇಲೆ ಆ ಇದಿತ್ತಲ್ಲ, ಅದ್ರಾಗ ಆರತಿಗಳು ಅವೇ ಉರಿತಾ ಐತೆ ದೀಪ, ಊದ್ಗಡ್ಡಿ ಇದು ಪೂಜಾರಪ್ಪನ ಇಸ್ಕೊಂಡು ಜನಗಳಿಗೆಲ್ಲ ಆಶ್ಚರ್ಯವಾಗೋಯ್ತು, ಇದೇನು ಹಿಂಗಾಯ್ತು ಹಿಂಗಾಯ್ತು ಅಂತ. ಆಗ ಇದನ್ನು ಹಿರಿಯವರು ಯಾರೋ ಇದ್ದವರು ಎಲ್ಲ ಏನು ಮಾಡಿದ್ರು, ಈ ಅಪ್ಪನಿಂದ ಇದೆಲ್ಲ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಈ ಅಪ್ಪನಿಗೆ ದೊಡ್ಡ ಕಾಯಪ್ಪ ಅನ್ನೋ ಹೆಸರು ಬಂತು ಅಂತ ಕತೆ. ನಮ್ಮಪ್ಪ ಸಾಕಷ್ಟು ಒದಗಿಸವನೇ, ಏನೂ ತೊಂದರೆ ಇಲ್ಲ, ನಡ್ಕೊಂಡು ಹೋಗ್ತಾ ಐತೆ. ಇದು ನಿಲ್ಲದಂಗೆ ಸ್ವಾಮಿ ನಡೆಸ್ಕೊಂಡು ಹೋಗ್ಬಿಟ್ರೆ ಸಾಕು ಅಷ್ಟೇ.
ಸ್ವತಂತ್ರ ಹೋರಾಟಗಾರರು ಅವ್ರನ್ನ ನೋಡಿ ತುಂಬಾ ಖುಷಿ ಆಯ್ತು. ಪ್ರಸಾದ ರೆಡಿ ಇದೆ, ನಾನು ಪ್ರಸಾದ ಮಾಡ್ಕೊಂಡು ಇಲ್ಲಿ ಸಿದ್ದರ ಬೆಟ್ಟ ಇದೆ, ಸಿದ್ದರ ಬೆಟ್ಟಕ್ಕೆ ಹೋಗೋ ಪ್ರಯತ್ನವನ್ನ ಮಾಡ್ತೀನಿ. ಪ್ರಸಾದದೊಳಗಡೆ ಏನೇನ್ ಮಾಡಿದ್ದಾರೆ, ಉಪ್ಪಿನಕಾಯಿ, ಹೆಸರು ಬೇಳೆ ಇದೆ, ಪಾಯಸ, ಅದ್ರ ಜೊತೆಗೆ ಅನ್ನ ಮತ್ತೆ ಸಾಂಬಾರ್, ಮಜ್ಜಿಗೆ. ಶನಿವಾರ ಭಾನುವಾರ 2 ದಿನ ಪ್ರಸಾದ ವ್ಯವಸ್ಥೆ ಇರ್ತದೆ ದೇವಸ್ಥಾನದ ವತಿಯಿಂದ. ಒಂದು 11 ಗಂಟೆ ಅಷ್ಟೊತ್ತಿಗೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ 5 ಗಂಟೆ ಅಷ್ಟೊತ್ತಿಗೆ, 5 ಗಂಟೆ ತನಕನೂ ಕೊಡ್ತಾರೆ, ಹೆಚ್ಚು ಕಡಿಮೆ ಕೊಡ್ತಾರೆ, ತೊಂದರೆ ಇಲ್ಲ. ಈಗ ನಾವು ಹೋಗ್ತಾ ಇದೀವಿ ಮಜ್ಜನ ಬಾವಿ, ಅಂದ್ರೆ ವಿಶೇಷ ಕೊಳ. ಅಲ್ಲಿಗೆ ಹೋದ್ಮೇಲೆ ಅದರ ಸ್ಪೆಷಾಲಿಟಿ ಹೇಳ್ತೀನಿ.
ಕಲ್ಯಾಣಿ, ಕಲ್ಯಾಣಿ ಬಾವಿ, ಮಜ್ಜನ ಬಾವಿ. ಇದು ದೇವಸ್ಥಾನ ರೀ. ದೇವಸ್ಥಾನದ ಹಿಂದ್ಗಡೆ ಬಂದ್ರ ಈ ದಾರಿ ಅಲ್ಲಿ ಕಾಣಿಸ್ತೈತಲ್ರಿ, ಅದು ಸಿದ್ಧರ ಬೆಟ್ಟ. ಆಮೇಲೆ ಕೊರಂಗರಾಯನ ಕೋಟೆ ಎರಡೂ ಇದೆ. ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗಿಂತ ಮುಂಚೆ ನಾವೀಗ ಈ ಹುಣಸೆ ಮರಗಳಿದಾವೆ, ಅದರಿಂದ ಕೆಳಗಿಳಿಬೇಕು. ಕಲ್ಲು ಬಂಡೆ ವಿಶೇಷ ನಡುವೆ ಇಲ್ಲಿದೆ ನೋಡ್ರಿ, ಇದೇ ಆ ವಿಶೇಷ ಕಲ್ಯಾಣಿ. ವರ್ಷದ 365 ದಿನ ಎಂಥದ್ದೇ ಮಳೆ ಬರಲಿ, ಎಂಥದ್ದೇ ಬೇಸಿಗೆ ಇದ್ರೂ ಕೂಡ ಕನಿಷ್ಠ ಪಕ್ಷ 2 ಬಿಂದಿಗೆ ನೀರಾದರೂ ಇರ್ತಕ್ಕಂತಹ ಈ ಕಲ್ಯಾಣಿ ತುಂಬಾನೇ ವಿಶೇಷವಾದಂಥದ್ದು. ಸೊ ಯಾರೇ ಬಂದರೂ ಕೂಡ ದಯವಿಟ್ಟು ಗಲೀಜು ಮಾಡುವಂಥ ಕೆಲಸಗಳನ್ನು ಮಾಡಬೇಡ್ರಿ, ಸ್ವಚ್ಛತೆಯನ್ನು ಕಾಪಾಡ್ರಿ. ತುಂಬ ಪ್ರಶಾಂತವಾದ ಸ್ಥಳ, ಕ್ರಿಸ್ಟಲ್ ತುಂಬ ಕ್ಲಿಯರ್ ಕೂಡ ನೀರು, ಸ್ವಚ್ಛ ನೀರ ಆಗಿರೋದ್ರಿಂದ ತುಂಬ ಅದ್ಭುತವಾಗಿದೆ. ಕಲ್ಯಾಣಿ ನೋಡಿದ್ರೆ ನನಗೆ ಖುಷಿ ಆಗ್ತಿದೆ. ಸುತ್ತಮುತ್ತಲು ಬರೀ ಕೆಟ್ಟ ಬಿಸಿಲಿದೆ, ಅದ್ರ ಮಧ್ಯೆ ಇಷ್ಟು ನೀರು ಸಿಗೋದೇ ಅಪರೂಪ. ಈಗ ಸಿದ್ದರ ಬೆಟ್ಟಕ್ಕೆ ಹೋಗೋಣ.
ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ಸಿಗೋಣ. ಅಲ್ಲಿ ತನಕ ನೋಡ್ತೀರಿ ನನ್ನೊಂದು ಸಣ್ಣ ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.